ಹಾಯ್, ನಮಸ್ತೆ. ನಾನಿವತ್ತು ಮಾತಾಡ್ತಿದ್ದೇನೆ HMPV virus ಅಂತ. ಇಲ್ಲಿ ಹೇಳ್ತಿದ್ದಾರೆ ಚೈನಾಯಿಂದ ತುಂಬ ಜಾಸ್ತಿ ಆಗಿದೆ ಅಂತ ವೈರಸ್ ಅಂತ ಹೇಳ್ತಿದ್ದಾರೆ ಎಲ್ಲರೂ. ಸೋಷಿಯಲ್ ಮೀಡ್ಯಾದಲ್ಲೆಲ್ಲ ನೋಡ್ತಾ ಇದ್ದೆ ನಾನು. ಎಲ್ಲ ನಾರ್ಮಲ್ ಆಗಿದೆ. ಯಾಕೆ ಅಂತ ಗೊತ್ತಿಲ್ಲ, ನೋಡಿದೆ. ನಾನಂತೂ ಸಖತ್ತಿದ್ದೇನೆ ಇಲ್ಲಿ ಹಾಂಗ್ಕಾಂಗಲ್ಲಿ ಕೆಲಸ ಮಾಡ್ತಿದ್ದೇನೆ, ಏನು ತೊಂದರೆ ಇಲ್ಲ. ಶಾಲೆ ಹಿಂದಿನಿಂದ ನಡೀತಾ ಉಂಟು. ನಿನ್ನೆಯಿಂದ ಸ್ಟಾರ್ಟ್ ಆಗಿದೆ, 6ನೇ ತಾರೀಕಲ್ಲ, ನಿನ್ನೆಯಿಂದ ಸ್ಟಾರ್ಟ್ ಆಗಿದೆ ಶಾಲೆ. ಏನು ತೊಂದರೆ ಇಲ್ಲ ಇಲ್ಲಿ. ನಾನು ನೋಡಿದೆ ಸಹ ಮೀಡಿಯಾದಲ್ಲಿ ಅವ್ರು ಹೇಳ್ತಾರೆ HMPV virus ತುಂಬ ಹರಡ್ತಿದೆ ಇಲ್ಲಿ, ಹಾಂಗ್ಕಾಂಗಲ್ಲಿ ಆಗಿದೆ ಅಂತ. ಅದು ಸಹ ನಾನು ನೋಡಿದೆ ನಾನು ಇನ್ನು ಇದರಲ್ಲಿ ನ್ಯೂಸಲ್ಲಿ, ಇಂಡಿಯನ್ ನ್ಯೂಸ್ ನಮ್ಮ ಕನ್ನಡದಲ್ಲಿ. ಏನೂ ಆಗಲಿಲ್ಲ ಇಲ್ಲಿ, ಏನು ಯಾವುದು ಅಪ್ಡೇಟ್ ಇಲ್ಲ ಇಲ್ಲಿ, ನಾರ್ಮಲ್ ಉಂಟು. ನಾವು ಸಹ ಮಾಸ್ಕ್ ಹಾಕೋದಿಲ್ಲ ಇಲ್ಲಿ ಹಾಂಗ್ಕಾಂಗಲ್ಲಿ. ಈವನ್ ನಾನು ನೋಡ್ತಾ ಇದ್ದೆ ಇಲ್ಲಿ 7.5 ವರ್ಷ ಆಗಿದೆ, ನಾರ್ಮಲ್ ಅವ್ರು ಮಾಸ್ಕ್ ಹಾಕೋದು. ಈವನ್ ಸ್ವಲ್ಪ ಇದ್ದಿದ್ರು ಅವ್ರು ಮಾಸ್ಕ್ ಹಾಕಿನೇ ತಿರುಗಾಡ್ತಾರೆ ನಾರ್ಮಲ್. ಈವನ್ ನಾನು ಮೆಟ್ರೋ ಇಲ್ಲಿ MTR ಅಂತ ಹೇಳ್ತಾರೆ, ಮೆಟ್ರೋ ಸ್ಟೇಷನಲ್ಲಿ MTR ಅಂತ ಕರೀತಾರೆ, ಮೆಟ್ರೋ ಸ್ಟೇಷನ್ ಅದು ಹೆಸರದು. ಏನೂ ತೊಂದರೆ ಇಲ್ಲ. ಅಂದರೆ ಇದ್ದಾರೆ, ಸಿಕ್ಕಿದ್ದಾರೆ. ಅಂದರೆ ಇಲ್ಲಿ ತುಂಬ ಚಳಿ ಉಂಟು, 13 ಡಿಗ್ರಿ 10 ಡಿಗ್ರಿ ಬರ್ತದೆ, ಒಂದೊಂದು ಸಲ 10 ಡಿಗ್ರಿ ಎಲ್ಲ ಬರ್ತದೆ. ಎಲ್ಲ ನಾರ್ಮಲ್ ಉಂಟು. ಮಕ್ಕಳೆಲ್ಲ ಶಾಲೆ ಹೋಗ್ತಿದ್ದಾರೆ. ಅದು ನಾರ್ಮಲ್ ಸಿಕ್ ಅಂತ ಕಫ ಎಲ್ಲ ಇರುವುದೇ ಅಲ್ಲ, ಅದು ಈಗ ಚಳಿ ಇರುವಾಗೆಲ್ಲ ಸ್ವಲ್ಪ ಬರ್ತಾ ಇರ್ತದೆ. ಅವ್ರು ಹೇಳ್ತಿದ್ದಾರೆ ಇಲ್ಲಿ ಅಷ್ಟಾಗಿದೆ, ಇಲ್ಲಿ ಇಷ್ಟಾಗಿದೆ, ಇಲ್ಲಿ ವೈರಸ್ ಬಂದಿದೆ, ಇಲ್ಲಿ ಲಾಕ್ಡೌನ್ ಮಾಡಿದ್ದಾರೆ, ಬಂದ್ ಮಾಡಿದ್ದಾರೆ. ಈವನ್ ಚೈನಾದಲ್ಲಿ ತುಂಬ ಜನ ಬರ್ತಾ ಇದ್ದಾರೆ, ಇಲ್ಲಿ ಹಾಂಗ್ಕಾಂಗಲ್ಲಿ ಬರ್ತಾ ಇದ್ದಾರೆ. ಅದು ಚೈನಾ ಮತ್ತು ಹಾಂಗ್ಕಾಂಗೆಲ್ಲ ಒಂದೇ ಅಲ್ಲ, ಬರ್ತಾ ಇದ್ದಾರೆ. ಅಷ್ಟೇನು ಹೆದರ್ಕೊಳ್ಳೋಷ್ಟೇನು ಅವಶ್ಯಕತೆ ಇಲ್ಲ. ಇಲ್ಲಿ ಇಷ್ಟಾಗಿದೆ ಅಷ್ಟಾಗಿದೆ ಅಂತ ನಾವೊಂದು ನೋಡಿದ ಪ್ರಕಾರ ಏನೂ ತೋರೋದಿಲ್ಲ. ನಾನು ಕೇಳಿದೆ ತುಂಬ ಜನ ಹತ್ರ ಎಲ್ಲ, ಏನೋ ಉಂಟಾ ಇಲ್ಲಿ? ಇಲ್ಲ, ಏನೂ ಇಲ್ಲ, ನಾರ್ಮಲ್. ಈವನ್ ಸ್ವಲ್ಪ ಜ್ವರ ಬಂದಿದ್ರು ಕೆಮ್ಮಿದ್ರು ಇಲ್ಲಿನವ್ರು ಮಾಸ್ಕ್ ಹಾಕ್ತಾರೆ. ಈವನ್ ಮುಂಚೆಯಿಂದ, ಈವನ್ ಕೋವಿಡ್ ಬರಬೇಕು ಅದು ಬರಬೇಕಂತ ಇಲ್ಲ, ಏನು ಮಾಸ್ಕ್ ಹಾಕಿನೇ ಹೋಗ್ತಾರೆ. ನಾವೆಲ್ಲ ಹಾಕೋದಿಲ್ಲ ಮಾಸ್ಕ್, 30% ಮಾಸ್ಕ್ ಹಾಕಿ ಹೋಗ್ತಾರೆ. ಈವನ್ ಹಿಂದಿನ ನಾರ್ಮಲ್ ಅದು ಮಾಸ್ಕ್ ಹಾಕಿ ಹೋಗೋದು. ಅಂದರೆ ಕ್ರೌಡ್ ಇರ್ತದಲ್ಲ, ಒಬ್ಬೊಬ್ಬರಿಗೆ ಸರಿ ಆಗ್ತಾಯಿಲ್ಲ. ಈವನ್ ಚೈನೀಸ್ ಎಲ್ಲರೂ ಹಾಗೆ ಅವರು ಮಾಸ್ಕ್ ಹಾಕೋದು. ಏನೂ ಸಮಸ್ಯೆ ಇಲ್ಲ, ಸುಮ್ಮನೆ ಎಲ್ಲ ಹರಡ್ತಾ ಇದ್ದಾರಪ್ಪ, ಏನಂತ ಗೊತ್ತಿಲ್ಲ. ಅಲ್ಲಿ ಇದಾಗಿದೆ, ಅಲ್ಲೂ ಅದಾಗಿದೆ, ಅಲ್ಲಿ ಹಾಟ್ ಹಾಸ್ಪಿಟಲ್ ತುಂಬಿ ಹೋಗಿದೆ, ಹಾಗೆ ಎಲ್ಲ ಓಪನ್ ಉಂಟು, ಎಂತ ನಾರ್ಮಲ್ ಉಂಟು, ಶಾಲೆ ಇಂದಿನಿಂದ ನಡೀತಾ ಉಂಟು, ಎಲ್ಲ ತೊಂದರೆ ಇಲ್ಲ ಹಾಂಗ್ಕಾಂಗಲ್ಲಿ. ನಾನು ನೋಡಿದೆ ನಿನ್ನೆ ಒಂದು ನ್ಯೂಸಲ್ಲಿ, ಅದು ಯಾವುದಂತ ನಾನು ನ್ಯೂಸ್ ಹೇಳ್ತಾ ಇಲ್ಲ ಯಾವುದಂತ, ಇರಲಿ ಯಾವುದಾದರೂ, ಅದರಲ್ಲಿ ಬರೆದಿದ್ರು ಹಾಂಗ್ಕಾಂಗಲ್ಲಿ ವೈರಸ್ ಸ್ಪಾಟ್ ಆಗಿದೆ ಅಂತ. ಜಪಾನಲ್ಲಿ ಮೆನ್ಷನ್ ಮಾಡಿದ್ದಾರೆ, ಚೈನಾದಲ್ಲೂ ಮೆನ್ಷನ್ ಮಾಡಿದ್ದಾರೆ ಅವ್ರ ನೇಮಲ್ಲಿ. ಅದು ಸಹಜ ಮಾಸ್ಕ್ ಹಾಕೋದು. ಇವನ್ ನಾನು ಸಹ ಹಾಕ್ತೇನೆ ಮಾಸ್ಕ್, ಅದು ನಾರ್ಮಲ್ ಅದು ಹಾಕೋದು ಮಾಸ್ಕ್. ಅಂದರೆ ತುಂಬ ಜನ ಇರ್ತಾರಲ್ಲ, ಏನೂ ಆಗಲಿಲ್ಲ, ಯಾರು ಭಯ ಪಡಬೇಡಿ. ಇಲ್ಲಿನ ಪರಿಸ್ಥಿತಿ ಕರೆಕ್ಟ್ ಉಂಟು, ಇವತ್ತಿವರೆಗೆ ತೊಂದರೆ ಇಲ್ಲ, ಬರೋದು ಬೇಡ ಯಾವುದು ವೈರಸ್ಸು. ಸುಮ್ಮನೆ ಸುಮ್ಮನೆ ಹೇಳಬೇಡಿ. ನೋಡಿದೆ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲೇ ನೋಡ್ತಾ ಇದ್ದೇನೆ, ಸುಮ್ಮನೆ ಎಲ್ಲ ಎಂತ ಮಾಡೋದು. ನಮ್ಮ ಮೊನ್ನೆ ನೋಡಿದೆ ತುಂಬ, ಈಗ ತುಂಬ ಮಾಧ್ಯಮದಲ್ಲಿ ನೋಡ್ತಾ ಇದ್ದೆ ನಾನು. ಅಲ್ಲಿ ಅವರು ನಮ್ಮ ಸ್ವಲ್ಪ ನಾನು ನೋಡಿದೆ, ಸಬ್ಸ್ಕ್ರೈಬರ್ ಇದ್ದಾರೆ ಅವರು, ನಾನು ನೋಡ್ತಾಯಿದ್ದೆ ಅವ್ರದ್ದು ವಿಡಿಯೋ ಎಲ್ಲ. ಅವ್ರು ಹೇಳ್ತಿದ್ರು, ಅವರು ವಿಡಿಯೋ ಎಲ್ಲ ಮಾಡಿದರು, ಇಲ್ಲಿ ಚೈನಾದಲ್ಲಿ ಏನು ವೈರಸ್ ಇಲ್ಲ, ಹಾಗೆ ಇಲ್ಲ ಇಲ್ಲ ಅಂತ ಅವರು ಮಾಡಿದರು. ಅದು ಟ್ರೂ, ಅದು ಅವ್ರು ಹೇಳೋದು ಕರೆಕ್ಟ್, ಏನೂ ಇಲ್ಲ ಇಲ್ಲಿ. ನಾನು ನೋಡಿದೆ ಪಬ್ಲಿಕ್ ನ್ಯೂಸಲ್ಲಿ, ಅದರಲ್ಲಿ ನ್ಯೂಸೆಲ್ಲ ಎಲ್ಲ ಉಂಟಪ್ಪ, ಅದರಲ್ಲಿ ವೈರಸ್ ಬಂದ, ಅದು ಎಲ್ಲಿಂದ ಬಂತ ನನಗೆ ಗೊತ್ತಿಲ್ಲ ಅವರಿಗೆ. ಇಲ್ಲೇನು ಸಮಸ್ಯೆ ಇಲ್ಲ. ಅದೇ ಹೆದರ್ಕೊಂಡು ಈಗ ನಂಗೆ ತುಂಬ ಜನ ಕಾಲ್ ಮಾಡಿ ಕೇಳಿದ್ರು, ಇಲ್ಲಿ ವೈರಸ್ ಬಂದಿದೆ ಅಂತೆ ಅಲ್ಲ, ಹಾಗೆ ಹೀಗೆ ಅಂತ. ಯಾಕೆ ಇದು ಮಾಡ್ತಾರೆ ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ. ಸುಮ್ಮನೆ ಸುಮ್ಮನೆ ವೈರಲ್ ಮಾಡೋದು, ಇದು ಮಾಡ್ತಾ ಇರೋದು, ಅದು ನಾರ್ಮಲ್ ಅದು. ಈಗ ನೆಕ್ಸ್ಟ್ ನಾನು ವೀಡಿಯೋ ಮಾಡಿ ತೋರಿಸ್ತೇನೆ ನಿಮಗೆಲ್ಲ, ಇಲ್ಲಿದ್ದು ಹೊರಗಡೆದು ನಾಡ್ದಿಗೆ ಮಾರ್ಕೆಟದೆಲ್ಲ ವೀಡಿಯೋ ಹಾಕ್ತೇನೆ ನೋಡಿ, ಅದರಲ್ಲಿ ಏನಂತ. ನಾರ್ಮಲ್ ಉಂಟು, ಏನು ತೊಂದರೆ ಇಲ್ಲ. ಹಾಂಗ್ಕಾಂಗಲ್ಲಂತೂ ತುಂಬ ನಾರ್ಮಲ್ ಉಂಟು. ಈವನ್ ನಾನಂತೂ ಮುಂಚೆ ಅದು ಕಾಫ್ ಇದು ಸಿಕ್ಕಿರೋದು ನಾರ್ಮಲ್ ಅದು. ಈ ಚಳಿಗಂತೂ ಉಂಟಲ್ಲ, ಅದು ಶೀತ ಗೀತ ಆಗ್ತಾ ಇರ್ತದೆ, ಎಲ್ಲರಿಗೂ ಆಗ್ತದೆ ಅದು, ಏನು ತೊಂದರೆ ಇಲ್ಲ. Everything is okay. Thank you. ನೀವು ನಿಮಗೆ ಗೊತ್ತಾಗಿದೆ ಅಂತ ನಾನು ಎಣಿಸ್ಕೊಳ್ತೇನೆ. ಇಲ್ಲಿದೇನು ಅಪ್ಡೇಟು, ಏನು ತೊಂದರೆ ಇಲ್ಲ. ಪ್ಲೀಸ್ subscribe ಮಾಡಿ, ಶೇರ್ ಮಾಡಿ. ಓಕೆ, ಏನು ಸಮಸ್ಯೆ ಇಲ್ಲ ಇಲ್ಲಿ. Thank you. ಸುಮ್ಮನೆ ಸುಮ್ಮನೆ ಅಪ್ಡೇಟ್ ಮಾಡಬೇಡಿ ಇಲ್ಲಿ ಇದಾಗಿದೆ ಹಾಗೆ ಹೀಗಿದೆ ಅಂತ. ಅವರಿಗೆ TRFಗೋಸ್ಕರ ಮಾತ್ರ ಅಂತ ನನ್ನ ಪ್ರಕಾರ. ಏನು ವೈರಸ್ ಇಲ್ಲ ಈಗ, ಬರೋದು ಬೇಡ. ನಾನು ಸಹ ಮೊನ್ನೆ ಅದು ನನಗೂ ಗೊತ್ತಿಲ್ಲ, ಅದು ನಾನು ನಿನ್ನೆ ಒಂದು ನ್ಯೂಸ್ ನೋಡಿ ಇದು ಮಾಡಿದ್ದು, ಹಾಂಗ್ಕಾಂಗಲ್ಲಿ ವೈರಸ್ ಉಂಟಂತ. ಹಾಂಗ್ಕಾಂಗ್ ಉಂಟಲ್ಲ, ತುಂಬ ಸಣ್ಣದು ಕಂಟ್ರಿ, ಏನೋ ದೊಡ್ಡದೇನು ಕಂಟ್ರಿ ಅಲ್ಲ ಅದು, ಸಣ್ಣ ನಮ್ಮ ಉಡುಪಿ ಡಿಸ್ಟಿಕ್ ಇದ್ದಾಗ ಉಂಟು ಸಣ್ಣದು. ಗಟ್ಟಿ ಅಂದರೆ ತಿರುಗಾಡಿದರೆ ಜಾಸ್ತಿ ದೂರ ಅಂದರೆ 80 ಕಿಲೋಮೀಟ್ರ್ ನಮ್ಮ ಚೈನಾಯಿಂದ, ಜಾಸ್ತಿ ದೂರ ಅಂದರೆ ಅಷ್ಟೇ, ಅದರಿಂದ ಯಾವುದಿಲ್ಲ. ಇಲ್ಲಿ ಎಂತ ಇದ್ರೂ ವಿಷ ಉಂಟಲ್ಲ, ತುಂಬ ಫಾಸ್ಟ್ ಸ್ಪ್ರೆಡ್ ಆಗ್ತದೆ ಎಂತ ಇದ್ರೂ ಇಲ್ಲಿ.
ಇಲ್ಲಿ ನಾನು ನೋಡಿದ್ದು ನಮ್ಮ ಕರ್ನಾಟಕ ಮಾಧ್ಯಮದಿಂದ ಅಲ್ಲಿಂದ ನೋಡಿದ್ದು, ಇಲ್ಲಿ ಹಾಂಗ್ಕಾಂಗಲ್ಲಿ ವೈರಸ್ ಬಂದಿದೆ ಅಂತ. ಎಂಥ ಜನ ಎಂತ ಮಾಡ್ತಾರೆ ಅದು ನನಗಂತೂ ಅರ್ಥ ಆಗ್ತಾಯಿಲ್ಲ. ಎಲ್ಲ ಸುಳ್ಳು ಸುಳ್ಳು ಇದು ಮಾಡ್ತಾ ಇರೋದು. ಪ್ಲೀಸ್ ನೆಸಸರಿ ಇದು ಮಾಡಬೇಡಿ, ಮೀಡ್ಯಾದಲ್ಲಿ ಎಲ್ಲ ಏನು ತೋರಿಸ್ಬೇಡಿ, ಹೆದರಿಸ್ಬೇಡಿ. ಸುಮ್ಮನೆ ಇದ್ದರೆ ಗೊತ್ತಾಗ್ತದಲ್ಲ ಎಂತ ಅಂತ. ಇಲ್ಲಿ ನಮಗಂತೂ ಇಲ್ಲಿ ಇಲ್ಲ ಏನು ಇಲ್ಲ ಪ್ಲೇಸ್ ಎಂತ ಇಲ್ಲ, ಇಲ್ಲಿ ಎಂಥ ಸಮಸ್ಯೆ ಇಲ್ಲ, ಎಂತ ತೊಂದರೆ ಇಲ್ಲ. ನಿಮಗೆ ನೆಕ್ಸ್ಟ್ ನಾನು ಹೊರಗಡೆದು ವೀಡಿಯೋ ಮಾಡಿ ತೋರಿಸ್ತೇನೆ, ಹೌದಲ್ವ ಅಂತ, ಆವಾಗ ಗೊತ್ತಾಗ್ತದೆ. Okay, thank you. Subscribe my channel, support ಮಾಡಿ. ಹಾಗೆ ಎಂತ ಇದ್ರೆ ನಾನು ಅಪ್ಡೇಟ್ ಮಾಡ್ತೇನೆ. Thank you.